ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಇಲ್ಲಿ ಯಾವ ಜ್ಯೋತಿಷಿಗಳು, ಯಾವ ಪುರೋಹಿತರು, ಯಾವ ಅರ್ಚಕರು ಯಾರು ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ನಮಗೆ ನಾವೇ ಶ್ರೀಮಂತರಾಗಬೇಕು ಅನ್ನುವ ರಾಶಿ ನಕ್ಷತ್ರದವರು. ನೋಡಿ, ನಮ್ಮ ಕಷ್ಟಕ್ಕೆ ಯಾರೂ ಆಗಲ್ಲ, ನಮ್ಮ ಕಷ್ಟಕ್ಕೆ ನಾವೇ ಆಗಬೇಕು. ಇಲ್ಲಿ ಯಾರು ಯಾರನ್ನ ಶ್ರೀಮಂತರನ್ನಾಗಿ ಮಾಡಲ್ಲ, ನಮಗೆ ನಾವೇ ಶ್ರೀಮಂತರಾಗಬೇಕು ಅನ್ನುವ ಏಕೈಕ ರಾಶಿ ನಕ್ಷತ್ರದವ್ರು ಯಾರು ಗೊತ್ತಾ? ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ಕಟಕ ರಾಶಿ ಪುಷ್ಯ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರ. ಅಬ್ಬಬ್ಬಬ್ಬಬ್ಬ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ನಮ್ಮ ಕಷ್ಟಕ್ಕೆ ಯಾರೂ ಆಗಲ್ಲ, ನಮ್ಮ ಕಷ್ಟಕ್ಕೆ ನಾವೇ ಹೊಣೆಗಾರರು. ಇಲ್ಲಿ ಯಾರು ಯಾರಿಗೂ ಎಲ್ಪ್ ಮಾಡಲ್ಲ, ಇಲ್ಲಿ ಯಾರ ಕಷ್ಟಕ್ಕೆ ಯಾರೂ ಆಗಲ್ಲ, ಇಲ್ಲಿ ಯಾರನ್ನೂ ಯಾರೇ ಆಗಲಿ ಯಾರನ್ನೂ ಶ್ರೀಮಂತರನ್ನಾಗಿ ಮಾಡಲ್ಲ, ನಮಗೆ ನಾವೇ ಶ್ರೀಮಂತರಾಗಬೇಕು ಅನ್ನುವ ರಾಶಿ ನಕ್ಷತ್ರದವರು ಇವರು ರೀ. ಯಾರಾದರೂ ಜ್ಯೋತಿಷಿಗಳು, ಪುರೋಹಿತರು, ಅರ್ಚಕರು ನಮ್ಮನ್ನು ಶ್ರೀಮಂತರನ್ನಾಗಿ ಮಾಡ್ತಾರೇನ್ರಿ? ಸಾಧ್ಯನೇ ಇಲ್ಲ. ಇನ್ನು ನಮಗೆ ನಾವೇ ಶ್ರೀಮಂತರಾಗಬೇಕು ಅನ್ನುವ ಏಕೈಕ ರಾಶಿ ನಕ್ಷತ್ರದವರು ಇವರೇ ಕಣ್ರಿ. ಖಂಡಿತವಾಗ್ಲೂ ನೂರಕ್ಕೆ ಒಂದು ಎಂಬತ್ತು percent of the peoples, especially ಇದೇ ರಾಶಿ ನಕ್ಷತ್ರದವರು ಹಠಕ್ಕೆ ಬಿದ್ದರೆ ಇಡೀ ಜಗತ್ತನ್ನೇ ಗೆಲ್ಲುವ ಏಕೈಕ ರಾಶಿ ನಕ್ಷತ್ರದವರು ಇವರಾಗಿರ್ತಾರೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.